ಏನೇನು ಮಾಡಿದ್ದಾನೆ? ಗಂಡಸ್ತನದ ರಾಜಕೀಯ ಮಾಡಬೇಕು ಮಾಡೋದಾದ್ರೆ.
ಹಣ್ಣ ಕುಮಾರ್ ಹಣ್ಣ ತಲೆ ಕೆಟ್ಟು ಏನೇನೋ ಮಾತಾಡ್ತಾವ್ರೆ. ಡಿ ಕೆ ಶಿವಕುಮಾರ್ ಅವರಿಗೆ ಗಂಡಸ್ತನದ ರಾಜಕೀಯ ಮಾಡಿ. ಕುಮಾರ್ ಹಣ್ಣ ಅವರೇ, ನಿಮ್ಮ ಪ್ರಕಾರ ಗಂಡಸ್ತನದ ರಾಜಕೀಯ ಅಂದರೆ ಏನು? ಹಾಸನದಲ್ಲಿ ನಿಮ್ಮ ಅಣ್ಣನ ಮಕ್ಕಳು ಮಾಡಿದ್ರಲ್ಲ, ಅದಾ ಗಂಡಸ್ತನದ ರಾಜಕೀಯ ಅಂದರೆ? ಅಥವಾ ತಾಜ್ ವೆಸ್ಟ್ ಎಂಡಲ್ಲಿ ನೀವು ಅದು ಯಾವುದೋ ಹೀರೋಯಿನ್ ಜೊತೆಲಿ ಏನೋ ಮಾಡ್ತಿದ್ರಲ್ಲ, ಅದಾ ಗಂಡಸ್ತನದ ರಾಜಕೀಯ ಅಂದರೆ? ಹ್ಞೂ ಡಿ ಕೆ ಶಿವಕುಮಾರ್ ಅವರು, ನೀವೇನು ಇಲ್ಲ ಸಲ್ಲದ ಆಪಾದನೆಗಳನ್ನ ಕಾಂಗ್ರೆಸ್ ನಾಯಕರ ಮೇಲೆ ಮಾಡ್ತಿದ್ರಿ, ಅದನ್ನು ಅಧಿವೇಶನದಲ್ಲಿ ಬಹಿರಂಗ ಚರ್ಚೆಗೆ ಬಂದು ಮಾತಾಡಿ ಅದನ್ನು ಸಾಬೀತುಪಡಿಸಂತ ಹೇಳಿ ಆಹ್ವಾನ ಮಾಡಿ ತಮ್ಮ ಗಂಡಸ್ತನವನ್ನು ಪ್ರೂವ್ ಮಾಡಿಕೊಂಡ್ರು. ಆದರೆ ನೀವೇನು ಮಾಡಿದ್ರಿ? ಯಾವ ಅಧಿವೇಶನಕ್ಕೂ ಬರದೆ ತಲೆ ಮರೆಸ್ಕೊಂಡು ಇವತ್ತು ವಿಧಾನಸಭೆಯನ್ನೇ ಬಿಟ್ಟು ಲೋಕಸಭೆಗೆ ಓಡೋದವರು ನೀವು ಗಂಡಸ್ತನದ ಬಗ್ಗೆ, ಗಂಡಸ್ತನದ ರಾಜಕೀಯದ ಬಗ್ಗೆ ಮಾತಾಡ್ತಿದ್ದೀರಿ. ನೈತಿಕತೆ ಇದೆಯಾ ಅಂತ ತಿಳ್ಕೊಬೇಕು. ಅದ್ರ ಜೊತೆಗೆ ಒಬ್ಬ ಹೆಣ್ಣು ಮಗಳಾಗಿ ಕೇಳ್ತೀನಿ, ರಾಜಕೀಯ ಮಾಡೋದಕ್ಕೆ ಗಂಡಸ್ತನ ಬೇಕಾ? ಹಾಗಾದರೆ ನಮ್ಮಂಥ ಹೆಣ್ಣುಮಕ್ಕಳು, ನಿಮ್ಮ ಹೆಂಡತಿ ಅಂತ ಹೆಣ್ಣುಮಕ್ಕಳು ಯಾವ ರೀತಿಯಲ್ಲಿ ಗಂಡಸ್ತನವನ್ನು ಪ್ರದರ್ಶನ ಮಾಡಬೇಕು ಅನ್ನೋದನ್ನು ಕೂಡ ನೀವು ಹೇಳಬೇಕಾಗತ್ತೆ. ಧನ್ಯವಾದಗಳು.